ಆ ಜಾತ್ರೆನ ದಕ್ಷಿಣದ ಕುಂಭಮೇಳ ಅಂತಲೇ ಕರೀತಾರೆ. ಆ ಜಾತ್ರೆನ ನೋಡೋದೇ ಕಣ್ಣಿಗೆ ಹಬ್ಬವಿದ್ದಂತೆ. ಕಣ್ಣು ಹಾಯಿಸದಲ್ಲೆಲ್ಲ ಕಾಣುವ ಜನಸಾಗರದ ನಡುವೆ ಸುಪ್ರಸಿದ್ಧ ಗವಿಮಠದ ರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ಹಾಗಾದ್ರೆ ರಥೋತ್ಸವದ ಹೈಲೈಟ್ಸ್ ಏನೇನು ಅನ್ನೋದನ್ನ ನೋಡೋಣ ಬನ್ನಿ.
ಕಣ್ಣು ಹಾಯಿಸಿದಷ್ಟು ಭಕ್ತ ಸಾಗರ, ಭಕ್ತಿ ಭಾವದ ಮಧ್ಯೆ ತೇರಿನಲ್ಲಿ ಗವಿಸಿದ್ದೇಶ್ವರ ವಿರಾಜಮಾನ. ಖುದ್ದು ಪಲ್ಲಕ್ಕಿ ಹೊತ್ತ ಡಿಸಿಎಂ ಡಿಕೆ, ಅತ್ತ ರಾಶಿ ರಾಶಿ ಅನ್ನ, ಲಕ್ಷಗಟ್ಟಲೆ ರೊಟ್ಟಿ. ಇವು ಅಜ್ಜನ ಜಾತ್ರೆಯಲ್ಲಿ ವೈಭವದ ದೃಶ್ಯಗಳು. ಇದು ದಕ್ಷಿಣ ಕುಂಭಮೇಳೆ ಎಂದಲೇ ಪ್ರಸಿದ್ಧವಾಗಿರುವ ಕೊಪ್ಪಳದ ಗವಿಮಠದ ಜಾತ್ರಾ ಮಹೋತ್ಸವ. ಲಕ್ಷಾಂತರ ಭಕ್ತರು ಸೇರುವ ಅಜ್ಜನ ಜಾತ್ರೆಗೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅದ್ದೂರಿ ಚಾಲನೆ ಸಿಕ್ಕಿದ್ದು, ಭವ್ಯ ರಥೋತ್ಸವಕ್ಕೆ ಸುತ್ತೂರು ಮಠದ ಶ್ರೀಗಳು ಚಾಲನೆ ಕೊಟ್ರು. ಅಜ್ಜನ ರಥೋತ್ಸವದಲ್ಲಿ ಭಕ್ತರು ಬಾಳೆಹಣ್ಣು, ಉತ್ತತ್ತಿ ಎಸೆದು ಭಕ್ತಿ ಸಮರ್ಪಿಸಿದ್ರು. ರಥೋತ್ಸವಕ್ಕೆ ಚಾಲನೆ ಕೊಟ್ಟ ಬಳಿಕ ಗವಿಮಠದ ಶ್ರೀಗಳು ಆಶೀರ್ವಚನ ನೀಡಿದ್ರು. ಭಕ್ತರ ಹೃದಯದಲ್ಲಿ ಗವಿಸಿದ್ದೇಶ್ವರ ಇದ್ದಾನೆ ಅಂತಂದ್ರು.
ಸಮಾಧಾನದಿಂದ ಯಾರೂ ಒತ್ತಾಡಬೇಡ್ರಿ. ನೀವು ನಿಂತಲ್ಲಿಯೇ ಕೈ ಮುಗಿರಿ. ಗವಿಸಿದ್ದಪ್ಪಜ್ಜ ನಿಮ್ಮ ಹೃದಯದೊಳಗ ಅದಾನ, ತೇರಿನೊಳಗಿಲ್ಲ. ನಿಮ್ಮ ಹೃದಯವೇ ಅವನ ತೇರಷ್ಟೇ. ಅದಕ್ಕೆ ದಯವಿಟ್ಟು ದಯವಿಟ್ಟು ನಮಗೆ ತೇರು ಕಂಡಿಲ್ಲ ಕೇಳಿ ಒಂದು ನಿಮಿಷ. ನಮಗೆ ತೇರು ಕಂಡಿಲ್ಲ ಅಂತ ಅನ್ಕೋಬೇಡ್ರಿ. ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ರಿ, ಗವಿಸಿದ್ದಪ್ಪಜ್ಜ ಅಲ್ಲೇ ಕಾಣ್ತಾನೆ ನಿಮಗ.
ಇನ್ನು ಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿರುವ ಡಿಸಿಎಂ D. K. Shivakumar ಕೂಡ ಅಜ್ಜನಿಗೆ ಪೂಜೆ ಸಲ್ಲಿಸಿದ್ರು. ಗವಿಸಿದ್ದೇಶ್ವರನ ಮೂರ್ತಿ ಕೊಂಡೊಯ್ತಾ ಇದ್ದ ಪಲ್ಲಕ್ಕಿಯನ್ನ D. K. Shivakumar ಹೊತ್ತು ಭಕ್ತಿ ಭಾವ ಸಮರ್ಪಿಸಿದ್ರು. ನನ್ನ ಜೀವನದಲ್ಲಿ ಇಷ್ಟು ದೊಡ್ಡ ಜಾತ್ರೆಯನ್ನ ನೋಡಿಲ್ಲ ಅಂತ ಹೇಳಿದ್ರು.
ನನ್ನ 60 ವರ್ಷದ ಜೀವನದಲ್ಲಿ ಎಲ್ಲೂ ಕೂಡ ನನ್ನ ಬದುಕಿನಲ್ಲಿ ಇಂಥ ದೊಡ್ಡ ಜಾತ್ರೆ ನೋಡಿಲ್ಲ. ಇದು ಮಠ ಅಲ್ಲ, ಇದೊಂದು ದೊಡ್ಡ ಶಕ್ತಿಯ ಕೇಂದ್ರ.
21 ದಿನಗಳ ಮಹಾದಾಸೋಹ, ತರಹೇವಾರಿ ಊಟ. ಅಜ್ಜನ ರಥೋತ್ಸವಕ್ಕೆ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಭಕ್ತರು ಆಗಮಿಸಿದ್ರು. ಕೊಪ್ಪಳದ ಗವಿಮಠ ಜಾತ್ರಾ ಆವರಣ ಭಕ್ತರಿಂದ ಮುಚ್ಚಿ ಹೋಗಿತ್ತು. ಇನ್ನು ಈ ಬಾರಿನೂ 21 ದಿನಗಳ ಮಹಾದಾಸೋಹ ಏರ್ಪಡಿಸಲಾಗಿದೆ. 80ಕ್ಕೂ ಹೆಚ್ಚು ಕೌಂಟರ್ಗಳಲ್ಲಿ ಅನ್ನದಾಸೋಹ ನಡೀತಾ ಇದೆ. ರೊಟ್ಟಿ, ಶೇಂಗಾ ಹೋಳಿಗೆ, ಕಾಳು ಪಲ್ಯ, ಮಾದಲಿ, ಬೂಂದಿಯನ್ನ ಭಕ್ತರಿಗೆ ವಿತರಿಸಲಾಯಿತು.
ಅಜ್ಜನ ಜಾತ್ರೆ 3 ದಿನ ನಡೆದ್ರು ಅದರ ಸಂಭ್ರಮ ಒಂದು ತಿಂಗಳಿರುತ್ತೆ. ನಿನ್ನೆ ವೈಭವದ ರಥೋತ್ಸವ ನಡೆದಿದ್ದು ಇವತ್ತು ಮಿರ್ಚಿ ಸೇವೆ ಜರುಗಲಿದೆ. ಲಕ್ಷಾಂತರ ಭಕ್ತರಿಗೆ ಮಿರ್ಚಿ ದಾಸೋಹ ನಡೆಯಲಿದೆ. ಸಂಜಯ್, TV9, Koppal.